ಫ್ರೆಂಡ್ಸ್, ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಅಜಿತ್ತು ಹಾಗೆ ಭೂಮಿ ಇಬ್ಬರು ಹೊರಗಡೆ ಬಂದಿರ್ತಾರೆ. ಹಾಗೆ ಹೋಗ್ತಾ ಇರಬೇಕಾದ್ರೆ ಸಡನ್ನಾಗಿ ಭೂಮಿ ಒಂದು ಕಾರಿನ್ಗೆ ಅಡ್ಡ ಸಿಕ್ಬಿಡ್ತಾಳೆ. ಕಾರಲ್ಲಿ ಇಲ್ದಿ ಕಾರಲ್ಲಿರೋರು ಇಲ್ಲಿ ಬಂದ ತಕ್ಷಣ ಏನು ಇರಿ ಸಾಹೇಬ್ರೆ, ಅವ್ರಿಗೆ ಬುದ್ಧಿ ಕಲಿಸ್ತೀನಿ ಅಂತ ಹೇಳಿ ಹತ್ರ ಹೋಗಿ ಭೂಮಿಕಾ ಆ ಹುಡುಗಿಗೆ, ಅಲ್ಲ ನೀವೇನು ಕಾರ್ ಓಡಿಸ್ತಾ ಇದ್ದೀರಾ ಇಲ್ಲ ಏರೋಪ್ಲೇನ್ ಓಡಿಸ್ತಾ ಇದ್ದೀರಾ? ದುಡ್ಡಿಲ್ದಿರ ಇರೋ ನಿನಗೆ ಬಸ್ಸಲ್ಲಿ ಓಡಾಡ್ತಾ ಇರ್ಬೇಕಾದ್ರೆ ನನಗೆ ಈ ಊರ್ಮಿಳನಿಗೆ ಈ ಊರ್ಮಿಳ ದಿವಾನ್ಗೆ ಕಾರ್ ಓಡಿಸೋದು ಹೇಗೆ ಅಂತ ಹೇಳ್ಕೊಡ್ತಾ ಇದೆಯಾ? ನಿಮಗೋಸ್ಕರನೇ ಈ ಫುಟ್ಪಾತು ಅಂತ ಹೇಳಿ ಮಾಡಿಸಿರೋದು, ಹೋಗಿ ಅದರಲ್ಲಿ ಓಡಾಡಿ. ಈ ಊರ್ಮಿಳ ಕಾರ್ ಹತ್ರ ಏನಾದರೂ ಅಡ್ಡ ಬರೋದು, ಹಾಗೆ ನನ್ನೇನಾದ್ರು ಎದುರಾಕೊಳ್ಳೋದು ಮಾಡಿದ್ರೆ ನೀವು ದಿವಂಗತ ಆಗಿ ಹೋಗ್ತೀರಾ, ಬಾಯಿ ಮುಚ್ಕೊಂಡು ಆಚೆ ಹೋಗ್ರಿ ಅಂತ ಹೇಳಿ ಈ ಕಡೆ ಊರ್ಮಿಳಾ ಅವರಿಗೆ ಆವಾಜಾಗ್ತಾ ಇರ್ತಾಳೆ. ಅದಕ್ಕೆ ಭೂಮಿ ಏನು ಉತ್ತರ ಕೊಡ್ತಾಳೆ ಭೂಮಿ ಅಜಿತ್ತು ಅಂತ ಹೇಳಿ ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.